ನಮಸ್ಕಾರ ಬಂಧುಗಳೇ, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅನ್ಕೊತೀನಿ. ನೋಡಿರಿ, ನಾನು ಇವತ್ತಿನ ದಿವಸ ಅದು ಹೆಸರುಬೇಳೆ ಹಪ್ಪಳ ಮಾಡೋದು ಹೇಗೆ ಅಂತಂದರೆ ತೋರಿಸ್ತೀನಿ ರೀ. ನೋಡಿರಿ, ನಾವೀಗ ಹೆಸರು ಬೇಳೆ ಹಪ್ಪಳ ಮಾಡೋಕೆ ರೆಡಿ ಮಾಡಾಕತ್ತೀವಿ. ಎಷ್ಟು ಒಂದು ಸೇರು ಹಾಕ್ತೇವೆ?
ಹ್ಮ್ ಸರಿ.
ಒಂದು ಸೇರು ಹೆಸ್ರು ಬೇಳೆ, ಅದಕ್ಕೆ ಪಾವು ಕೆ ಜಿ ಇದಾವ ಇವು.
ಹ್ಮ್.
ನೋಡ್ರಿ, ಈಗ ಎರಡು ಕಾಲು ಪಾವು ಹೆಸ್ರು ಬೇಳೆ ಇವು. ಇದು ಅರ್ಧ ಕಾಲು ಪಾವು ಅಂದ್ರೆ ಒಂದು ಅರ್ಧ ಕೆ ಜಿ ಅರ್ಧ ಕೆ ಜಿ ಉದ್ದಿನ ಕಾಳು ಇರ್ತಾವಲ್ಲ ರೀ, ಮೇಲೆ ಸಿಪ್ಪೆ ತೆಗೆದಿದ್ವು. ಅರ್ಧ ಕೆ ಜಿ ಉದ್ದಿನ ಕಾಳು ಹಾಕ್ಬೇಕು. ಮತ್ತೇನು ಹಾಕೋದು? ಜೀರಿಗೆ ಒಂದು ಕಾಲು ಪಾವು, ಮಂಡಕ್ಕಿ ಒಂದು ಪಾವು ಜೀರಿಗೆ ಹಾಕ್ಬೇಕು ರೀ ಅದ್ರೊಳಗೆ. ಒಂದು ಸೇರು ಮಂಡ್ ಒಂದು ಕಾಲು ಪಾವು ಮಂಡಕ್ಕಿ, ಒಂದು ಪಾವು ಜೀರಿಗೆ ಹಾಕಿವಿ. ಇಷ್ಟು ಮಿಕ್ಸ್ ಮಾಡ್ಬೇಕು ಇದನ್ನು. ಪೂರ್ತಿ ಎಲ್ಲ ಇಷ್ಟು ಕೂಡ್ಕೋಬೇಕು ರೀ. ಬ್ಯಾಳೆ, ಉದ್ದಿನ ಬ್ಯಾಳೆ, ಹೆಸ್ರು ಬ್ಯಾಳೆ, ಮಂಡಕ್ಕಿ, ಜೀರಿಗೆ ಎಲ್ಲ ಸೇರಂಗೆ.
ಇದು ಹಪ್ಪಳಕ್ಕ ನಾಲ್ಕು ಖಾರ ಹಾಕೋಣ.
ನೋಡ್ರಿ, ಹತ್ತು ರೂಪಾಯಿಗೆ ಒಂದಿಷ್ಟು ಹಪ್ಪಳ ಖಾರ ಅಂತಾರೆ, ಕೊಡ್ತಾರೆ ಅಂಗಡ್ಯಾಗ, ಅದನ್ನ ಹಾಕ್ಬೇಕು ರೀ ಪೂರ್ತಿ. ಇದಕ್ಕೆ ಇಷ್ಟು ಕಲೆ ಹಂಗೆ ಹಾಕಿ ಇದನ್ನು ಜೀನ್ ಹಾಕಿಸ್ಕೊಂಬರ್ಬೇಕು ರೀ ಇದನ್ನು ಸಣ್ಣಗೆ. ನೋಡ್ರಿ, ಇಲ್ಲಿ ಇದು ಹಪ್ಪಳ ಹಿಟ್ಟು ಹಾಕಿಸ್ಕೊಂಬಂದೈತಿ. ಇದನ್ನು ಸಣ್ಣ ಹಿಡ್ದು ಇಟ್ಕೊಂಡೇನಿ ರೀ. ಈಗ ಅದಕ್ಕೆ ಮೆಣಸಿನ್ಕಾಯಿ ಇದನ್ನು ರುಬ್ಬಿ ಹಾಕ್ಬೇಕು ರೀ. ನೋಡ್ರಿ, ಇಲ್ಲಿ ಅಷ್ಟು ಒಂದು ಪಾವು ಕೆ ಜಿ ಅಷ್ಟು ಒಂದು ಕಾಲು ಪಾವು ಹಿಟ್ಟಿಗೆ ಒಂದು ಸ್ವಲ್ಪ ಒಂದಿಷ್ಟು ಕರಿಬೇವು, ಬೆಳ್ಳುಳ್ಳಿ ಹಾಕೊಂಡೇನಿ ರೀ, ಮತ್ತು ಉಪ್ಪು ಹಾಕೊಂಡೇನಿ. ಮತ್ತು ಇದು ನೋಡ್ರಿ, ಒಂದು ಸ್ವಲ್ಪ ರುಬ್ಕೊಂಡೇನಿ. ಈಗ ಅದಕ್ಕೆಲ್ಲ ಕರಿಬೇವು, ಕೊತ್ತಂಬರಿ ಎಲ್ಲ ಹಾಕಿನಿ. ನೋಡ್ರಿ, ಇಲ್ಲಿ ಈಗ ಒಂದು ಕಾಲು ಪಾವು ಹಿಟ್ಟು ಆಗುತ್ತೆ ರೀ. ನೀವು ಮೊನ್ನೆ ತೋರಿಸಿ ಇದನ್ನು ಉದ್ದಿನ ಬ್ಯಾಳೆ, ಹೆಸ್ರು ಬ್ಯಾಳೆ, ಮಂಡಕ್ಕಿ, ಹಪ್ಪಳ ಖಾರ ಎಲ್ಲ ಹಾಕಿ ಜೀನ್ ಹಾಕಿಸ್ಕೊಂಬಂದೈತ್ರಿ ಇದನ್ನು. ಈಗ ಒಂದು ಕಾಲು ಪಾವು ಆಗತ್ತೆ ರೀ, ಒಂದು ಕೆ ಜಿ ಆಗತ್ತೆ ಹಿಟ್ಟು. ಅದಕ್ಕೆ ಫಸ್ಟಿಗೆ ಒಂದು ಸ್ವಲ್ಪ ಅದ್ರೊಳಗೆ ಖಾರ ಖಾಲಿ ಹಾಕಿರ್ತೈತಲ್ಲ ರೀ ಆಲ್ರೆಡಿ ಕಾ ಉಪ್ಪನ್ನ, ಅದಕ್ಕೆ ಇದಕ್ಕೆ ಸ್ವಲ್ಪ ಹಾಕ್ಬೇಕು ರೀ, ಇಲ್ಲಾಂದ್ರೆ ಉಪ್ಪು ಹಾಕವು. ಉಪ್ಪಾದ್ರಂತೂ ಹಪ್ಪಳ ತಿನ್ನೋಕೆ ಆಗಂಗಿಲ್ಲ. ಒಂದು ಚಿಟಿಕೆಯಷ್ಟು ಸೋಡಾ ಪುಡಿ ರೀ. ಸೋಡಾ ಪುಡಿ ಹಾಕಿ ಒಂದಿಷ್ಟು ನೋಡ್ರಿ, ಒಂದಿಷ್ಟು ಒಳ್ಳೆ ಎಣ್ಣೆ ಹಾಕೊತೀನಿ ನಾನು. ಅಂದರೆ ಹಿಟ್ಟು ಚಂದ ಕಲಿತೈತಿ, ನಾದಿದ್ರೆ ಮಿದುವಾಗುತ್ತೆ. ಮತ್ತು ಇಲ್ಲಿ ಇದು ಮಾಡಿಟ್ಟೈತಲ್ರಿ ಹಸಿ ಖಾರ, ಇದ್ರಾಗ ಜೀರಿಗೆ, ಕರಿಬೇವು, ಕೊತ್ತಂಬರಿ, ಹಸಿಮೆಣ್ಸಿನ್ಕಾಯಿ ಮಿಕ್ಸಿ ಹಾಕ್ಕೊಂಡು ಇಟ್ಕೊಂಡೇನಿ ರೀ. ಈಗ ಇದಕ್ಕೆ ಹಾಕಿ ಕಲಸಿ ನಾದಿ ಇಟ್ಕೋಬೇಕ್ರಿ ಅದನ್ನು. ರಾತ್ರಿ ನೆನೆ ನಾದಿ ಇಟ್ರೆ ಬೆಳಗ್ಗೆನಷ್ಟು ನೆಂದಿರ್ತೈತಿ, ಮಾಡೋಕೆ ಭಾಳ ಹಿಟ್ಟು ಭಾಳ ಮಿದುವಾಗಿರ್ತೈತಿ, ಮಾಡೋಕೆ ಬೇಷಾಗತ್ತೆ ರೀ. ನೋಡ್ರಲ್ಲಿ ಎಲ್ಲ ಹಾಕಿ ನಾದ್ಕೊಂಡಿವಿ. ಇಷ್ಟು ಜಾಸ್ತಿ ಗಟ್ಟಿ ನಾದ್ಬೇಕ್ರಿ ಇದನ್ನು ಒಟ್ಟು. ನೋಡ್ರಿ ಈ ಥರ ಗಟ್ಟಿ ನಾದಿದ್ರೆ ನೆನ್ಕೊಂಡು ಬೆಳಗ್ಗೆ ಅದಕ್ಕೆ ಬರ್ತೈತೆ ರೀ. ರಾತ್ರಿ ನೆನ್ ನೆನೆಸಿಡ್ತಾರೆ. ಅವಾಗೆಲ್ಲ ನಮ್ಮ ಅಮ್ಮರೆಲ್ಲ ರಾತ್ರಿ ಮಾಡ್ತಿದ್ರು, ನೆನೆಸಿಡ್ತಿದ್ರಂತ. ರಾತ್ರಿ ನಾದಿಟ್ಟು ಹಿಟ್ಟನ್ನ ರಾತ್ರಿ ಕಲಸಿ ಬೆಳಗ್ಗೆ ಎದ್ದು ಮಾಡಕ್ಕೆ ಮಾಡಕ್ಕೆ ಬರ್ತದೆ ಅಂತ ಅಂದ್ರೆ ಹಂಗಾಗಿ ನಾನು ರಾತ್ರಿನ ಕಲಸಿಟ್ಟೀನಿ. ನೋಡಿರಿ ನಾಳೆ ಬೆಳಗ್ಗೆ ಹೆಂಗೆ ಬರ್ತಾವಂತ ನೋಡೋಣ. ನೋಡ್ರಿ ನಾದಿಟ್ಟು ಹಣ್ಣು ಇದನ್ನು ಹಪ್ಳದ ಹಿಟ್ಟನ್ನು ರೀ ಹಿಂಗೆ ಒಂದು ಸ್ವಲ್ಪ ಎಣ್ಣೆ ಹಾಕಿ ಮಿದ್ಕೋಬೇಕು. ಮಿದ್ಕೊಂಡು ಇಷ್ಟಿಷ್ಟು ಸಣ್ಣ ಸಣ್ಣ ಉಳ್ಳಿ ಮಾಡಿ ಲಟ್ಟಿಸ್ಬೇಕು ರೀ. ಈ ಥರ ಲಟ್ಸಿದ್ರೆ ತೆಳ್ಳಗೆ ಬರ್ತಾವೆ ಹಿಟ್ಟು. ಇದನ್ನು ಉಳ್ಳಿ ಸಣ್ಣ ಸಣ್ಣ ತೊಗೋಬೇಕು. ತೊಗೊಂಡು ಹಂಗೆ ಲಟ್ಸಿದ್ರೆ ನೋಡ್ರಿ ಈ ಥರ ತೆಳ್ಳಗೆ ಬರ್ತಾವೆ ರೀ. ಎಷ್ಟು ವರ್ಷ, ಎರಡು ವರ್ಷ ಇಟ್ಗಟ್ಲೆ ಇಟ್ರೂ ನಡಿತೈತಿ, ಎರಡು ವರ್ಷ ಇಟ್ಕೊಂಡು ತಿಂದರೂ ನಡಿತೈತಿ, ಏನೇನು ಆಗಂಗಿಲ್ಲ. ಒಂದು ಸ್ವಲ್ಪ ಮೊದಲು ನೆರಳಾಗ ಒಣಗಿಸಿ ಆಮೇಲೆ ನಾಳೆ ಬಿಸಿಲಿಗೆ ಒಣಗಿಸ್ಬೇಕು ರೀ ಅವನ್ನ. ಇಲ್ಲಾಂದ್ರೆ ಬಿಸಿಲಿಗೆ ಹಾಕಿಬಿಟ್ರೆ ಇದು ಒಂಥರ ಮುದುಡಿ ಆಗಿಬಿಡ್ತಾವೆ. ನೆರಳಾಗ ಒಣಗಿಸಿ ಮತ್ತು ನಾಳೆ ಹಾಕಿದ್ರೆ ಹಂಗೆ ಮುದುಡಿ ಆಗಂಗಿಲ್ಲ, ಹಿಂಗೆ ಬರ್ತದೆ ನೋಡಿರಿ. ಅದೇ ನೋಡಲ್ಲಿ ಎಷ್ಟು ತೆಳುವೈತೆ ನೋಡ್ರಿ ಅದು. ಇದನ್ನ ಎಣ್ಣೆಗಾರ ಕರಿಬೋದು, ಬೆಂಕಿ ಮೇಲಿಟ್ಟು ಸುಟ್ಕೊಂಡು ತಿಂತಾರೆ. ನಮ್ಮ ಕಡೆ ಎಲ್ಲ ಸುಟ್ಕೊಂಡು ತಿಂತಾರೆ ಇವನ್ನ. ಬೆಂಕಿ ಬೆಂಕಿ ಮೇಲೆ ಹಾಕಿಟ್ರೆ ಸುಡ್ತೈತಿ ಇದು. ಸುಟ್ರೆ ಇನ್ನೂ ಟೇಸ್ಟ್ ಜಾಸ್ತಿ ಮಸ್ತ್ ಬರ್ತೈತೆ ರೀ. ಎಣ್ಣೆ ಹಾಕಿದ್ರೆ ಚಲೋ ಬರ್ತೈತಿ, ಯಾಕಂದ್ರೆ ಇದಕ್ಕೆಲ್ಲ ಅದ ಹಾಕಿರ್ತೀವಲ್ಲ. ಎಷ್ಟು ಸೂಪರ್ ಬಂದೈತೆ ನೋಡ್ರಿ ಇಲ್ಲಿ, ಎಷ್ಟು ತೆಳುವೈತಿ. ಎಷ್ಟು ಒಂದು ವರ್ಷ ಅಲ್ಲ, ಎರಡು ಮೂರು ವರ್ಷ ಇಟ್ಕೊಂಡ್ರು ತಿಂದರೂ ನಡಿತೈತೆ ರೀ ಅದು, ಏನೇನು ಆಗಂಗಿಲ್ಲ. ಒಟ್ಟು ಏನು ಇದ್ರೊಳಗೆ ಹುಳ ಆಗಂಗಿಲ್ಲ, ಏನೂ ಆಗಂಗಿಲ್ಲ ರೀ.
ನಮಸ್ಕಾರ ಬಂಧುಗಳೇ, ನೋಡಿರಿ ನಾನು ಇವತ್ತು ಹಪ್ಪಳ ಮಾಡೋದು ಹೆಂಗಂತ ತೋರಿಸಿದೆ. ಇಷ್ಟ ಆದರೆ ಲೈಕ್ ಮಾಡಿರಿ, ಹೊಸ್ದಾಗಿ ನೋಡ್ರಿ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿರಿ, ಸಪೋರ್ಟ್ ಮಾಡಿರಿ. Thank you ರೀ. ಈ ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದ.